Good morning, DXN. My name is Anand Masali, Bagalkot, Karnataka State. My mobile number is 9242494770. WhatsApp number is 9900913869. ಇವತ್ತಿನ ದಿವಸ ನಾನು ಒಂದು 8 ಗಾದೆಯ ಮಾತುಗಳು, ಅಂದ್ರ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗಲಾರದು ಅಂತ ಒಂದು ಮಾತು ಹೇಳ್ತಾರಲ್ಲ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗ ಆಗದು ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಒಟ್ಟು 8 ಗಾದೆಗಳ ಬಗ್ಗೆ ಒಂದಷ್ಟು ತಮ್ಮ ಜೊತೆ ಹಂಚ್ಕೋಬೇಕು ಅಂತ ನಾನು ಆಲೋಚನೆಯನ್ನು ಮಾಡಿದ್ದೀನಿ. ತಮಗೆಲ್ಲ ಗೊತ್ತಿರುವಂಥವುಗಳೇ ಇವು ಅಲ್ಲ, ನಮಗ್ ಗೊತ್ತಿರೋದು ಮುಖ್ಯ ಅಲ್ಲ, ಅವುಗಳನ್ನ ಅರ್ಥ ಮಾಡ್ಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋದು ಬಹಳ ಮುಖ್ಯ ಐತಿ. ಈಗ ಇಂಥ ಗುಳಿಗೆ ತಗೊಂಡ್ರೆ ನಮಗ್ ತಲೆ ನುಸ್ಸೋದು ಕಡಿಮೆ ಆಗ್ತದ ಅಂತ ಗೊತ್ತಿದ್ರೆ ಏನ್ ಪ್ರಯೋಜನ? ಆ ಗುಳಿಗೆ ತಗೋಬೇಕಲ್ಲ ನಾವು. ಅದೇ ರೀತಿಯಾಗಿ ಈ ಗಾದೆಗಳ ಬಗ್ಗೆ ಒಂದಷ್ಟು ಚಿಂತನ ಮಂಥನ ಮಾಡೋಣ. ಮೊದಲನೆಯ ಗಾದೆ, ಕೈ ಕೆಸರಾದರೆ ಬಾಯಿ ಮೊಸರು ಅಂತ ಹೇಳ್ತಾರ. ನೋಡ್ರಿ, ಕೈ ಕೆಸರಾದರೆ ಬಾಯಿ ಮೊಸರು ಅನ್ನೋದನ್ನ ಹೇಳ್ತಾರ. ಇದು ನಮಗೆಲ್ಲರಿಗೂ ಗೊತ್ತಿರುವಂತಹದ್ದೇ. ಆದ್ರೆ ಇದನ್ನ ನಾವು ಎಷ್ಟು ಜನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತೀವಿ ಅಥವಾ ಇದನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡು ನಾವು ಪಾಠ ಕಲಿತೀವಿ ಅನ್ನೋದು ಮುಖ್ಯ. ಅಂದ್ರ ನಾವು ಕೈ ಕೆಸರು ಮಾಡ್ಕೊಂಡು ಹೊಲಗಳಲ್ಲಿ, ತೋಟಗಳಲ್ಲಿ, ಗದ್ದೆಗಳಲ್ಲಿ ಅಥವಾ ಮನೆಯಲ್ಲಿ ಹೆಂಡಿ ಕಸ ಮಾಡೋದು ಹಿಡ್ಕೊಂಡು ಹೆಂಡೆಯನ್ನ ಹಿಡ್ಕೊಂಡು ಹೋಗೋದ್ರ ಮುಖಾಂತರ ನಾವು ಇವುಗಳನ್ನ ಮಾಡ್ಬೇಕಾಗ್ಯದ ಏನ್ರಿ. ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡು ನಾವು ನಮ್ಮ ಜೀವನವನ್ನು ಮಾಡಿದ್ರೆ ಹೆಚ್ಚು ಪ್ರಯೋಜನಕಾರಿ ಆಗ್ತದೆ. ಅದಕ್ಕ ಅಂದಾಗ ನಮಗ ಮೊಸರು ಸಿಗ್ತದ ಅಂದ್ರ ಅದರ ಅರ್ಥ ನಾವು ಸರಿಯಾಗಿ ಸರಿಯಾಗಿ ಮೈ ಬಗ್ಗಿಸಿ ಕೆಲಸವನ್ನ ಮಾಡಿದ್ರೆ ಮಾತ್ರ ನಮ್ಮ ಹೊಟ್ಟೆ ತುಂಬ್ತದ ಅನ್ನುವಂಥ ಮಾತನ್ನ ಹೇಳ್ತಾರ. ಇನ್ನು ಎರಡನೇದು, ಆಳಾಗಿ ದುಡಿ ಅರಸನಾಗಿ ಬಾಳು. ಎಂಥ ಅದ್ಭುತ ಮಾತು ನೋಡ್ರಿ. ಗ್ರಾಮ್ಯ ಭಾಷೆ ಇದು ಗಾದೆ. ಈ ಗಾದೆ ಎಲ್ಲರಿಗೂ ಗೊತ್ತು. ಆಳಾಗಿ ದುಡಿ ಅರಸನಾಗಿ ಬಾಳು ಅಂತ ಹೇಳ್ತಾರ. ನಮ್ಮಲ್ಲೆಲ್ಲ ಉತ್ತರ ಕರ್ನಾಟಕದೊಳಗೆ ಆಳಾಗಿ ದುಡಿ ಅರಸನಾಗಿ ಮೆರೆ ಅಂತ ಹೇಳ್ತಾರ. ಅಂದ್ರ ನೀವು ನಿಮ್ಮ ಕೆಲಸವನ್ನ ಚಾಚೂ ತಪ್ಪದೆ ಶ್ರದ್ಧೆಯಿಂದ ಸರಿಯಾಗಿ ಮಾಡಿದ್ರಪ್ಪ ಅಂದ್ರ ನೀವ ರಾಜ ಅಂತ.
ಅದಕ್ಕ ನೀವು ಆಳಾಗಿ ದುಡಿ ಅಂತ ಹೇಳ್ತಾರ ಅವ್ರು. ಅಂದ್ರ ಅಷ್ಟು ಶ್ರದ್ಧೆಯಿಂದ ನಾವು ಕೆಲಸವನ್ನ ಮಾಡ್ಬೇಕು ಅನ್ನುವಂಥ ಮಾತನ್ನ ಹೇಳ್ತಾರ. ಹಾಗಾದಾಗ ನಾವೇ ರಾಜರು ಅನ್ನುವಂಥ ಮಾತನ್ನು ಕೂಡ ಈ ಗಾದೆ ನಮಗ ತಿಳಿಸ್ಕೊಡ್ತದ. ಇನ್ನ ಕಾಯಕವೇ ಕೈಲಾಸ, ಕಾಯಕವೇ ಕೈಲಾಸ. ಇದನ್ನ ಬಸವಣ್ಣನವರು ಹೇಳಿದ್ರು. ಬಸವಣ್ಣನವರು ಕಾಯಕವೇ ಕೈಲಾಸ ಅಂತ ಹೇಳಿದ್ರು. ಅಂದ್ರ ಕಾಯಕ ಅಂದ್ರೆ ಕೆಲಸ, ಕರ್ತವ್ಯ. ನಮ್ಮ ಪಾಲಿನ ಕರ್ತವ್ಯವನ್ನ ನಾವು ಸರಿಯಾಗಿ ಶ್ರದ್ಧೆಯಿಂದ ಮಾಡಿದ್ರ ನಮಗ ಕೈಲಾಸ ಸಿಗ್ತದ ಅನ್ನುವಂಥ ಮಾತನ್ನ ಹೇಳ್ತಾರ. ಕಾಯಕದೊಳು ನಿರತನಾದೊಡೆ ಶಿವ ಬಂದರೆ ಹೋಗಾಚೆ ಎನ್ನಬೇಕು ಅನ್ನುವಂಥ ಮಾತನ್ನ ಹೇಳ್ತಾರೆ. ಎಂತ ದೊಡ್ಡ ಮಾತದು. ನೀವು ಕಾಯಕದೊಳಗ ನಿರತರಾಗಿದ್ರಪ್ಪ ಅಂದ್ರ ಅವಾಗ ಸ್ವತಃ ಶಿವ ಅಂದ್ರ ಸ್ವತಃ ಭಗವಂತ ಬಂದು ನಿಮ್ ಮುಂದೆ ನಿಂತರು ಕೂಡ ಈ ಸದ್ಯಕ್ಕೆ ನಿನ್ ಜೊತೆ ಮಾತಾಡ್ಲಿಕ್ಕೆ ನನಗೆ ಸಮಯ ಇಲ್ಲಪ್ಪ, ನಾನು ಕರ್ತವ್ಯವನ್ನು ಮಾಡ್ತಾ ಇದ್ದೀನಿ, ನನ್ನ ಪಾಲಿನ ಕೆಲಸವನ್ನ ಮಾಡ್ತಾ ಇದ್ದೀನಿ, ದಯವಿಟ್ಟು ಆಮೇಲೆ ಬಾ ಅಂತ ಹೇಳ್ಬೇಕಂತ. ಆ ನಂತರ ನೀನು ಬಾ. ಇದು ಬಹಳ ಆಳವಾದಂತಹ ಮತ್ತು ಅದ್ಭುತವಾದಂತಹ ಗಾದೆ ಮಾತು. ಇನ್ನ ಒಗ್ಗಟ್ಟಿನಲ್ಲಿ ಬಲವಿದೆ, ಇದು ಮಾತ್ರ ಬಹಳ ಇಂಪಾರ್ಟೆಂಟ್. ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋದಕ್ಕ ಒಂದು ಸಣ್ಣ ಕತೆ ಹೇಳ್ತೀನಿ ನಾನು. ತಮಗೆಲ್ಲ ಗೊತ್ತಿರುವಂತಹದ್ದೇ ಇರಬಹುದು. 4 ಎಮ್ಮೆಗಳಿದ್ದು ಅವು ತಮ್ಮ ಮನೆಯಿಂದ ಸ್ವಲ್ಪ ಅಡವಿಯೊಳಗ ಹುಲ್ಲು ಹೆಚ್ಚಿರ್ತಿತ್ತು, ಹಸಿರು ಹುಲ್ಲು. ಹಸಿರು ಹುಲ್ಲು ತಿನ್ಲಿಕ್ಕೆ ಹೋಗ್ತಿದ್ವು. ಅವು 4 ಯಾವಾಗಲೂ ಜೊತೆ ಜೊತೆಯಾಗೇ ಇರ್ತಿದ್ವು. ಆದ್ರೆ ಕೆಲವು ದಿನಗಳ ನಂತರ ಅದರಲ್ಲಿ ಒಂದು ಎಮ್ಮೆಗೆ ಒಂದಷ್ಟು ಅಹಂಕಾರ. ಈ 3 ಎಮ್ಮೆಗಳಿಗಿಂತಲೂ ನಾನು ಹೆಚ್ಚು ಸ್ಟ್ರಾಂಗ್ ಅದೀನಿ, ನಾನು ಹೆಚ್ಚು ಬಲಶಾಲಿ ಅದೀನಿ, ಅದಕ್ಕೆ ನನ್ನ ಧೈರ್ಯದ ಮೇಲೆ ಇವರು 3 ಮಂದಿ ಬರ್ತಾರಾ ಅಂತ ಹೇಳಿ ಒಂದು ಸಾರಿ ತನ್ನ ಅಹಂಕಾರದಿಂದ ಅದು ಎಮ್ಮೆ ಒಂಚೂರು ಈ 3 ಎಮ್ಮೆಗಳನ್ನ ಬಿಟ್ಟು ಒಳಗಡೆ ಹೋಗ್ತದೆ. ಈ 3 ಎಮ್ಮೆಗಳಿಗೂ ಮತ್ತು ಅದಕ್ಕೂ ಒಂದು ಫರ್ಲಾಂಗ್ 2 ಫರ್ಲಾಂಗ್ ದೂರ ಆಗ್ಬಿಡ್ತದೆ. ಅದು ಅಲ್ಲಿ ಒಳ್ಳೊಳ್ಳೆ ಹಸಿರು ಹುಲ್ಲದ ಅಂತ ತಿಳ್ಕೊಂಡು ಧೈರ್ಯ ಮಾಡಿ ಹೋಗಿ ತಿಂತಾ ಇರ್ತದ. ಆ ಸಂದರ್ಭದಲ್ಲಿ ಬಹಳ ದಿನಗಳಿಂದ ಹೊಂಚು ಹಾಕೊಂಡು ಕೂತಂತ ಹುಲಿ, ಅದು ಹುಲಿ ಪ್ರತಿನಿತ್ಯ ಈ 4 ಎಮ್ಮೆಗಳನ್ನು ನೋಡ್ತಾ ಇತ್ತು.
ಅವಾಗ ಅದು ಮನಸ್ಸಿನೊಳಗಂತ ಇತ್ತು, ನಾನು ಹೋಗಿ ಈಗ ಅಟ್ಯಾಕ್ ಮಾಡಿದ್ರೆ ಅವು ನಾಲ್ಕು ಎಮ್ಮೆಗಳು ಕೂಡಿ ನನ್ನ ಮೇಲೆ ಅಟ್ಯಾಕ್ ಮಾಡಿದ್ರೆ ನನಗ ಅವುಗಳಿಂದ ರಕ್ಷಣೆ ಮಾಡ್ಕೊಳಿಕ್ ಆಗಲ್ಲ, ನಾನು ಇವುಗಳನ್ನ ಏನ್ ಮಾಡ್ಬೇಕು ಅಂತ ಪ್ರತಿನಿತ್ಯ ಹೊಂಚು ಹಾಕೊಂಡ್ ಕೂತಿತ್ತು. ಅದು ಮನಸ್ಸಿನಲ್ಲಿ ಅಂತ ಇತ್ತು. ಏನು ಅಂತ ಕೇಳಿದ್ರ, ಇದರಲ್ಲಿ ಯಾವ್ದಾದ್ರೂ ಒಂದು ಎಮ್ಮೆ ಒಂದಷ್ಟು ದೂರದಲ್ಲಿ ಪ್ರತ್ಯೇಕವಾಗಿ ಸಿಕ್ಕರೆ ಬಾಳ ಬಿಡು, ನಾನು ಅದನ್ನ ಅಟ್ಯಾಕ್ ಮಾಡ್ಬೇಕು, ಅದನ್ನ ಕೊಂದು ನಾನು ತಿನ್ನಬೇಕು ಅನ್ನುವಂತ ತಿಳ್ಕೊಂಡು ಅದು ಕಾಯ್ತಾ ಇತ್ತು. ಆ ದಿನ ಅವತ್ತು ಅದಕ್ಕೆ ಒದಗಿ ಬಂತು. ಆ ಎಮ್ಮೆ ಮೇಲೆ ಅದು ಅಟ್ಯಾಕ್ ಮಾಡಿತ್ತು. ಆ ಹುಲಿಗಳಿಗೆ ಅವುಗಳ ತಾಯಿಗಳು ಕಲಿಸೇ ಬಿಟ್ಟಿರ್ತಾವ, ಚಿಕ್ಕ ಮರಿ ಇರುವಾಗಲೇ ಕಲಿಸಿರ್ತಾವ, ಇಲ್ಲಿಗೆನೆ ಹಿಡಿಬೇಕಂತ. ಕರೆಕ್ಟ್ ಆಗಿ ಅದು ಅಲ್ಲಿಗೆ ಬಾಯಿ ಹಾಕಿ ಹಿಡಿದು ಆ ಎಮ್ಮೆಯನ್ನ ಕೊಲ್ತದ. ಎಮ್ಮೆ ತನ್ನ ಪ್ರಾಣವನ್ನು ಕಳ್ಕೊತದ. ಅಂದ್ರ ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನುವಂಥದ್ದು ಬಹಳ ಮುಖ್ಯವಾದದ್ದು. ನಾವೇನ್ ಮಾಡ್ತೀವಿ, ನಮ್ಮ ಅಹಂಕಾರದಿಂದ, ನಮ್ಮ ದಿಮಾಕದಿಂದ ನಾವು ಬಹಳ ಶಾಣ್ಯರಿದ್ದೀವಿ, ನಾವು ಬಹಳ ಶಕ್ತಿಶಾಲಿ ಇದ್ದೀವಿ, ನಾವು ಹಾಗೆ ನಾವು ಹೀಗೆ ಅಂತ ಏನೇನೋ ಕಲ್ಪಿಸಿಕೊಂಡು ಇನ್ನೊಬ್ಬರನ್ನು ನಾವು ಅಲಕ್ಷ್ಯ ಮಾಡ್ತೀವಿ. ಆದ್ರ ನಾವೆಲ್ಲರ ಜೊತೆ ಹೊಂದ್ಕೊಂಡು ಒಗ್ಗಟ್ಟಿನಿಂದ ಸಹಬಾಳ್ವೆಯನ್ನ ಮಾಡಿದೀವಿ ಅಂದ್ರೆ ನಾವು ಸುಖವಾಗಿರ್ತೀವಿ ಅನ್ನೋದನ್ನ ಮರ್ತು ಬಿಡ್ತೀವಿ. ಇನ್ನ ಐದನೇದ್ದು, ಕೂತು ಉಂಡರೆ ಕುಡಿಕೆ ಹೊನ್ನು ಸಾಲದು. ಇದು ಕೂಡ ಗೊತ್ತಿರುವಂತಹದ್ದೇ. ನಾವು ಕುತ್ಕೊಂಡು ಉಂಡ್ರ ಅಂದ್ರ ಏನೂ ಕೆಲಸ ಮಾಡ್ಲಾರ್ದ, ಏನೂ ಸಂಪಾದನೆ ಮಾಡ್ಲಾರ್ದ, ಏನೂ ದುಡಿಲಾರ್ದನೆ, ನಾ ರಿಟೈರ್ಡ್ ಆಗೇನಪ್ಪ, ನನಗ್ ಪೆನ್ಷನ್ ಬರ್ತದಂತ ನಾ ಹಂಗ ಸುಮ್ ಕುಂತು ಊಟ ಮಾಡಿದ್ರೆ ನಮ್ಮ ಹತ್ರ ಎಷ್ಟಿದ್ರು ಕೂಡ ಸಾಲುದಿಲ್ಲ ಅಂತ. ಎಲ್ಲ ಖರ್ಚಾಗಿ ಹೋಗ್ಬಿಡ್ತದೆ, ಎಲ್ಲ ಬುರುಬುಷ್ ಆಗಿಬಿಡ್ತದೆ. ಎಷ್ಟೋ ಸಾರಿ ನಮಗ ಅನಾರೋಗ್ಯಗಳು ಬರ್ಬೋದು, ಆಸ್ಪತ್ರೆಗಳಿಗೆ ದುಡ್ಡು ಹಾಕುವ ಪ್ರಸಂಗಗಳು ಬರ್ಬೋದು, ಏನೇನೋ ಬರ್ಬೋದು. ಅದಕ್ಕೆ ನಾವು ಯಾವಾಗಲೂ ಕೆಲಸದಲ್ಲಿರ್ಬೇಕು, ಸಂಪಾದನೆಯನ್ನ ಮಾಡ್ಬೇಕು, ಅಲ್ಪ ಸ್ವಲ್ಪ ಸಂಪಾದನೆ ಏನಾದ್ರೂ ಮಾಡ್ಲೇಬೇಕು ಅನ್ನುವಂತಹ ಮಾತನ್ನ ಹೇಳ್ತಾರೆ. ಮಾತು ಬೆಳ್ಳಿ ಮೌನ ಬಂಗಾರ. ನೋಡ್ರಿ ಎಂತ ಮಾತು ಹೇಳ್ಯಾರ. ಎಲ್ಲರಿಗೂ ಗೊತ್ತಿರುವಂತಹದ್ದೇ ಇದು. ಮಾತು ಬೆಳ್ಳಿ ಮೌನ ಬಂಗಾರ ಅಂತ ಹೇಳ್ಯಾರ. ಯಾಕಂದ್ರೆ ನಾವು ಮಾತಾಡೋದ್ರಿಂದ ಎಷ್ಟೋ ಸಾರಿ ನಮ್ಮ ನಾಲ್ಗೆಯಿಂದ ಸ್ಲಿಪ್ ಆಗಿ ಕೆಲವು ಪದಗಳು ಹೋಗ್ಬೋದು, ಅವುಗಳಿಂದ ನಮ್ಮ ಜೊತೆ ಮಾತನಾಡುವವರ ಮನಸ್ಸಿಗೆ ನೋವಾಗಬಹುದು. ಆ ಸಂದರ್ಭದಲ್ಲಿ ನಾವು ಅವರ ಸ್ನೇಹವನ್ನು ಕೂಡ ಕಳ್ಕೋಬಹುದು. ಅದಕ್ಕೋಸ್ಕರ ಸಾಧ್ಯವಾದಷ್ಟು ಮೌನವಾಗಿರುವುದು ಒಳ್ಳೆಯದು ಅನ್ನುವಂಥ ಮಾತನ್ನ ಹಿರಿಯರು ನಮಗೆ ಹೇಳಿಕೊಟ್ಟು ಹೋಗ್ಯಾರ ಈ ಗಾದೆಯ ಮುಖಾಂತರ. ಮಾತು ಬೆಳ್ಳಿ ಮೌನ ಬಂಗಾರ. ಬೊಗಳುವ ನಾಯಿ ಕಚ್ಚುವುದಿಲ್ಲ. ಇದು ಒಂದು ಎಂಥ ಅದ್ಭುತ ಐತಂದ್ರ, ನೋಡ್ರಿ, ಈಗ ಕೆಲವು ನಾಯಿ ಇರ್ತಾವಲ್ಲ, ಕೆಲವು ನಾಯಿ ವೌ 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 ಅಂತ ಹಂಗೆ ಬೊಗಳ್ತಾನೆ ಇರ್ತಾವು, ಹಂಗ ಬೆನ್ ಹತ್ತಿ ಬರ್ತಾವು. ಯಾವಾಗ ತಮ್ದೊಂದು ಒಂದ್ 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 ಇರ್ತದಲ್ಲ ಟಾರ್ಗೆಟ್, ಆ ತಮ್ಮ ಓಣಿ ದಾಟಿ ಅವು ಈ ಕಡೆ ಬರಲ್ಲ. ಅವು ತಮ್ಮ ಓಣಿ ದಾಟುತನೂ ವೌ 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 ಅಂತ ಒದರ್ತಾವ, ಕಚ್ಚುದಿಲ್ಲ ಅವು. ಸಾಮಾನ್ಯವಾಗಿ ಒದರು ನಾಯಿ ಕಚ್ಚುದಿಲ್ಲ, ಬೊಗಳು ನಾಯಿ ಕಚ್ಚಂಗಿಲ್ಲ ಅಂತ ಹೇಳ್ತಾರ ನೋಡ್ರಿ. ಆದ್ರೆ ಕಚ್ಚು ನಾಯಿ ಮಾತ್ರ ಬೊಗಳುದಿಲ್ಲ ಅಂತ ಹೇಳ್ತಾರ. ಅವು ಬಂದ್ ಧಡಗ್ಗನ ಹಿಡಿದ ಬಿಡ್ತಾವ. ಅದಕ್ಕೋಸ್ಕರ ಇದನ್ನೆಲ್ಲ ಅರ್ಥ ಮಾಡ್ಕೊಂಡು ನಾವು ಬದುಕನ್ನ ಮಾಡ್ಬೇಕು, ಜೀವನವನ್ನ ಮಾಡ್ಬೇಕು. ಯಾರೋ ಒಬ್ರು ಏನೋ ಮಾತಾಡೋದಿಲ್ಲ ಅಂತ ಅವ್ರ ಮೇಲೆ ನಾವು ಹೀಯಾಳ್ಸೋದು, ಏನೇನೋ ಮಾಡೋದು ಮಾಡಬಾರ್ದು. ಅವ್ರು ಎಷ್ಟೋ ಸಾರಿ ನಮಗ್ ಗೊತ್ತಿರ್ಲಾರ್ದಂಗ ನಮ್ಮನ್ನ ಮೆತ್ತಗ ಮಾಡುವಂತಹ ಸಾಧ್ಯತೆಗಳು ಇರ್ತಾವ. ನಮ್ಮ ಮೇಲೆ ಅವರು ನಮಗ್ ಗೊತ್ತಿರ್ಲಾರ್ದಂಗೆ ಸಮಸ್ಯೆಗಳನ್ನು ತಂದು ಹಾಕುವಂತ ಸಮಸ್ಯೆಗಳಿರ್ತಾವ. ಅದಕ್ಕೋಸ್ಕರ ನಾವು ಸಾಧ್ಯವಾದಷ್ಟು ಬೊಗಳುವುದನ್ನ, ಅನಾವಶ್ಯಕ ಮಾತನಾಡುವುದನ್ನ ಕಡಿಮೆ ಮಾಡ್ಬೇಕು ಅನ್ನುವಂತ ಒಂದು ಸೂಚನೆ ಇದ್ರೊಳಗೈತೆ. ಇನ್ನ ಕೊನೆಯದಾಗಿ ಎಂಟನೆಯದ್ದು, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಇದು ಆಡು ಭಾಷೆಯಲ್ಲಿ ಬಂದದ್ದು. ವೇದ ಸುಳ್ಳಾಗ್ಬೋದು, ಗಾದೆ ಸುಳ್ಳಾಗುದಿಲ್ಲ ಅಂತ ಹೇಳ್ತಾರೆ. ಯಾಕಂದ್ರೆ ಗಾದೆ ಅನ್ನುವಂತಹದ್ದು ಪ್ರತಿನಿತ್ಯ ನಮ್ಮ ಅನುಭವದಲ್ಲಿ ಬಂದಂತಹದ್ದು, ಅನುಭವಿಸಿ ಹೇಳಿದಂತಹದ್ದು. ಅದಕ್ಕೋಸ್ಕರ ಅದು ಯಾವತ್ತಿಗೂ ಸುಳ್ಳಾಗ್ಲಿಕ್ಕೆ ಸಾಧ್ಯವಿಲ್ಲ ಅನ್ನುವಂಥ ಮಾತನ್ನ ಹೇಳ್ತಾರೆ. ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸರ್. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ಅಥವಾ ತಾವು ಆಗಿದ್ರಿ ಅಂದ್ರೆ ಬೇರೆದವ್ರಿಗೆ ಆಗ್ಲಿಕ್ಕೆ ಹೇಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಮ್ಮ ಕಮೆಂಟ್ ಬಾಕ್ಸ್ ನೊಳಗ ತಮ್ಮ ಅಭಿಪ್ರಾಯಗಳನ್ನ ಹಾಕ್ರಿ. ತಾವು ಸಬ್ಸ್ಕ್ರೈಬ್ ಆಗೋದ್ರಿಂದ ಏನೊಂದು ದೊಡ್ಡ ಲಾಭಪ್ಪ ತಮಗಂದ್ರ, ತಾವು ಯೂಟ್ಯೂಬ್ ಅನ್ನ ಓಪನ್ ಮಾಡಿದ್ರಪ್ಪ ಅಂತಂದ್ರ ಕೆಳಗಡೆ ಒಂದು ಸಬ್ಸ್ಕ್ರಿಪ್ಷನ್ ಅಂತ ಒಂದು ಬಟನ್ ಇರ್ತದ. ಅದ್ರ ಮ್ಯಾಲ ಕ್ಲಿಕ್ ಮಾಡಿದ್ರೆ ಮೇಲ್ಗಡೆ ನನ್ನ ಫೋಟೋ ಇದ್ದದ್ದು ಒಂದು ಬರ್ತದ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ನನ್ನ ಇಲ್ಲಿವರೆಗಿನ 256 ವಿಡಿಯೋಗಳು ತಮಗ ನೋಡ್ಲಿಕ್ಕೆ ಸಿಗ್ತಾವು. ಯಾವ್ದು ಬೇಕಾದ್ರೂ ತಾವು ತಮಗ ಸೌಡಿದ್ದಾಗ ನೋಡಿ, ದಯವಿಟ್ಟು ತಿಳ್ಕೊಳ್ರಿ, ಆರೋಗ್ಯವನ್ನ ಸರಿ ಮಾಡ್ಕೊಳ್ಳೋಣ. ನಾವು ನೀವು ಕೂಡ ಕೂಡಿ ನಮ್ಮ ದೈಹಿಕ ಆರೋಗ್ಯ ಮತ್ತು ಮಾನಸಿಕ ಆರೋಗ್ಯ ಎರಡನ್ನೂ ಸರಿ ಮಾಡ್ಕೊಳ್ಳೋಣ ಅನ್ನುವಂತ ಮಾತನ್ನ ಹೇಳ್ತಾ ನನ್ನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ sir. Thank you sir, thank you very much.